ಇಪ್ಪತ್ತೈದು ಕೋಟಿ ಜನರ ಬಡತನ ರೇಖೆಗಿಂತ ಮೇಲೆತ್ತಿದ ಮೋದಿ, ಮಾಜಿ ಸಚಿವ ಖೂಬಾ ಹೇಳಿಕೆ. ಹೌದು, ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸಭೆ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಹ್ಯಾಟ್ರಿಕ್ ಗೆಲುವಿನ ಅಭಿನಂದನಾ ಸಮಾರಂಭದಲ್ಲಿ ಮಾತನಾಡಿದ ಕೇಂದ್ರ ಮಾಜಿ ಸಚಿವ ಭಗವಂತ್ ಖೂಬಾ, ತೊಂಬತ್ತೆಂಟು ಕೋಟಿ ಮತದಾರರಿರುವ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವದ ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಿಯಾಗಿರುವ ಮೊದಲ ಪ್ರಧಾನಿ ನಮ್ಮ ಹೆಮ್ಮೆಯ ಮೋದಿ ಅವರೆಂದು ತಿಳಿಸಲು ನಾವೆಲ್ಲರೂ ಸಂತೋಷ ಪಡಬೇಕಾಗಿದೆ. ಮೋದಿ ಅವರನ್ನ ಸೋಲಿಸಲು ಕಾಂಗ್ರೆಸ್ ಹಾಗೂ ಅದರ ಮಿತ್ರ ಪಕ್ಷಗಳು ಸಾಕಷ್ಟು ಅಪಪ್ರಚಾರ ಮಾಡಿದವು ಅಪಪ್ರಚಾರವನ್ನ ಮಾಡಿದ್ವು, ವಿದೇಶಿ ಸಂಪನ್ಮೂಲಗಳ ಬಳಕೆಯನ್ನ ಮಾಡಿಕೊಂಡ್ರು. ಆದರೂ ಮೋದಿಜಿಯವರ ಸತ್ಕಾರ್ಯಗಳು ಮತ್ತು ಅಭಿವೃದ್ಧಿ ಕಾರ್ಯಗಳ ಮೂಲಕ ಮೂರನೇ ಬಾರಿಗೆ ಪ್ರಧಾನಿಯಾಗಿದ್ದಾರೆ ಎಂದರು. ನಾನು ಸಂಸದನಾಗಿರದೇ ಇರಬಹುದು, ಆದರೆ ಕೇಂದ್ರದಲ್ಲಿ ನಮ್ಮದೇ ಸರ್ಕಾರವಿದೆ, ನನ್ನ ವೈಯಕ್ತಿಕ ವರ್ಚಸ್ಸಿದೆ. ಈಗಾಗಲೇ ನಾನು ಈ ಹಿಂದೆ ಹತ್ತಾರು ಪ್ರಸ್ತಾವನೆಗಳನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದೆ. ಆ ಪ್ರಸ್ತಾವನೆಗಳೇ ಮುಂದಿನ ಐದು ವರ್ಷಗಳಲ್ಲಿ ಕಾರ್ಯರೂಪಕ್ಕೆ ಬರಲಿದೆ ಅಂತ ತಿಳಿಸಿದರು. ನಾವೆಲ್ಲರೂ ಪಕ್ಷದ ಹಿಂಬಾಲಕರ ಹಿಂಬಾಲಕರಾಗಬೇಕೇ ವಿನಃ ವ್ಯಕ್ತಿಯ ಹಿಂಬಾಲಕರಾಗಬಾರ್ದು. ಮುಂಬರುವ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಒಗ್ಗಟ್ಟಿನಿಂದ ಪಕ್ಷವು ಸೂಚಿಸುವ ಅಭ್ಯರ್ಥಿಗಳಿಗೆ ಗೆಲ್ಲಿಸಿಕೊಂಡು ಬರಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕಂತ ತಿಳಿಸಿದರು. ಸಭೆಯಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ರಾಜುಗೌಡ, ರಾಜ್ಯ ಕಾರ್ಯದರ್ಶಿ ಶೈಲೇಂದ್ರ ಬೇಲ್ದಾಳ್, ಜಿಲ್ಲಾಧ್ಯಕ್ಷ ಸೋಮನಾಥ ಪಾಟೀಲ್ ಹಾಗೂ ಜಿಲ್ಲೆಯ ಬಿಜೆಪಿ ಶಾಸಕ, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Shrimantrao Inchure, N K S T four news bureau, Bidar.
ಭಾರತದ ಪ್ರಧಾನಮಂತ್ರಿಗಳು ಇಡೀ ವಿಶ್ವಕ್ಕೆ ಉತ್ತಮ ಆಡಳಿತವನ್ನ ಕೊಟ್ಟು ಸುಮಾರು ಭಾರತದ ಇಪ್ಪತ್ತೈದು ಕೋಟಿ ಬಡವರನ್ನ ಬಡತನ ರೇಖೆಗಿಂತ ಮೇಲೆತ್ತಿದಂತ ಧೀಮಂತ ನಾಯಕರು, ಇಡೀ ವಿಶ್ವದಲ್ಲಿಯೇ ಅನೇಕ ರಾಷ್ಟ್ರಗಳಂದ್ರೆ ಹದಿನೈದಕ್ಕಿಂತ ಹೆಚ್ಚು ಆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಪಡೆದಂತ ನರೇಂದ್ರ ಮೋದಿಯವರು, ಅವರನ್ನ ಮೂರನೇ ಅವಧಿಗೆ ದೇಶದ ಮತದಾರರ ಮನವನ್ನ ಗೆದ್ದಿ ಆಶೀರ್ವಾದವನ್ನ ಪಡೆದು ಪ್ರಧಾನಿಯಾಗಿದ್ದಕ್ಕಾಗಿ ರಾಜ್ಯ ಕಾರ್ಯಕಾರಿಣಿಯಲ್ಲಿ ರಾಜ್ಯ ಅದೇ ಭಾರತದಲ್ಲಿ ಸುಮಾರು ತೊಂಬತ್ತೆಂಟು ಕೋಟಿ ಮತದಾರರ ಇಡೀ ವಿಶ್ವದ ಬಲಿಷ್ಠ ಪ್ರಜಾಪ್ರಭುತ್ವದ ರಾಷ್ಟ್ರದ ಚುನಾವಣೆಯಲ್ಲಿ ಸ್ವಾತಂತ್ರ್ಯ ಭಾರತದಲ್ಲಿ ಕಾಂಗ್ರೆಸ್ ತರ ಯಾರಾದರೂ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಮೂರನೇ ಅವಧಿಗೆ ನಮ್ಮ ನೆಚ್ಚಿನ ಪ್ರಧಾನಿಯಾದಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ ನಾವು ಅಭಿನಂದನೆಗಳನ್ನು ಮಾಡೋಣ. ಬಂಧುಗಳೇ.